ತಿರುಮಲದಲ್ಲಿ ಕರ್ನಾಟಕದ ಛತ್ರದ ಕಲ್ಯಾಣ ಮಂಟಪ ಉದ್ಘಾಟನೆ. ತಿರುಮಲದಲ್ಲಿ ನೂತನವಾಗಿ ನಿರ್ಮಿಸಿರುವ ಕರ್ನಾಟಕ ಛತ್ರ ಶ್ರೀ ಕೃಷ್ಣರಾಜೇಂದ್ರ ಒಡೆಯರ್ ಬ್ಲಾಕ್ ಕಲ್ಯಾಣ ಮಂಟಪವನ್ನು ಸಾರಿಗೆ ಮತ್ತು muzrai ಇಲಾಖೆ ಸಚಿವ ಶ್ರೀ ramalingareddy ಅವರು ಉದ್ಘಾಟಿಸಿದರು.
ಅದೇ ರೀತಿ ನಮ್ಮ ಇಬ್ಬರು ಆರ್ಕಿಟೆಕ್ಟ್ಸೇ ಅಲ್ವೇನಮ್ಮ? ಹಾಂ, ಮತ್ತು ಎಲ್ಲ ನಮ್ಮ ಜೆ ಜಯರಾಮ್ ರೆಡ್ಡಿಯವರು, ಉದಯ್ ಅವರು, ನಮ್ಮ ನರೇಶ್ ಅವರೇ ಮರ್ತುಬಿಟ್ಟೆ, ಇಂಪಾರ್ಟೆಂಟು. ಯಾಕೆ ನಮಗೇನ ಭಾಳ ಕೆಲಸಗಳಾಗಬೇಕು. ಈಗ ಮೂವತ್ತು ವರ್ಷಕ್ಕೆ ಲೀಸ್ ಇದೆ, ಐವತ್ತು ವರ್ಷಕ್ಕೆ ನಮಗೆ ಲೀಸ್ ಆಗಬೇಕು, ಅದನ್ನು ಮಾಡಿಸ್ಕೊಡ್ತೀನಿ ಅಂತ ನರೇಶ್ ಅವರು ಹೇಳಿದ್ದಾರೆ. ಇನ್ನು ಉಳಿದಾಗೆ ಅವರ ಅವಧಿನಲ್ಲಿ ಏನೇನು ನಮಗೆ ಕೆಲಸ ಕಾರ್ಯಗಳಾಗಬೇಕು ಅದನ್ನೆಲ್ಲ ಕೂಡ ಅವರ ಗಮನಕ್ಕೆ ತಂದು ಕೆಲಸಗಳು ಮಾಡಿಸ್ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಈ ಸ್ಥಳ ಮಹಾರಾಜರು ಮೂವತ್ತು ಮುನ್ನೂರು ಮುನ್ನೂರು ವರ್ಷ ಅಲ್ವಾ, ಮುನ್ನೂರು ವರ್ಷಕ್ಕೆ ಮುಂಚೆ ಮಹಾರಾಜರು ಕೊಟ್ಟಂಥ ಜಾಗ. ಹಾಗೇನು ಮುನ್ನೂರು ವರ್ಷಕ್ಕೆ ಮುಂಚೆ ಭಾಳ ಕಡಿಮೆ ಜನ ಬರ್ತಾಯಿದ್ರು. ಆ ಸಂದರ್ಭದಲ್ಲೇ ಈ ಜಾಗವನ್ನು ತೆಗೆದುಕೊಂಡು ಭಕ್ತಾದಿಗಳಿಗೆ ಅನುಕೂಲ ಆಗಲಿ ಅಂತೇಳಿ ಇಲ್ಲಿ ಒಂದು ಛತ್ರ ಕಟ್ಟಿಸಿದ್ರು. ಅದಾದಮೇಲೆ ಸಣ್ಣ ಸಣ್ಣ ಇದೆಲ್ಲ ಇತ್ತು. ಒಂದು ನಮ್ಮ ಸರ್ಕಾರ ಕೂಡ ಒಂದು ರೂಮ್ಸ್ ಕಟ್ಸಿದ್ರು, ಮತ್ತು ದಾನಿಗಳ ಮುಖಾಂತರನೂ ಕಟ್ಸ್ತಾಯಿದ್ರು. ಅದನ್ನೆಲ್ಲ ಕೂಡ ಒಡೆದಾಕಿ ನಾಲ್ಕು ವರ್ಷಕ್ಕೆ ಮುಂಚೆ ಆಗ ಯಡಿಯೂರಪ್ಪನವರು ಚೀಫ್ ಮಿನಿಸ್ಟರ್ ಆಗಿದ್ದರು. ಆ ಸಂದರ್ಭದಲ್ಲಿ ಇದನ್ನು ಅಡಿಗಲ್ಲು ಹಾಕಿದರು. ಮತ್ತು ಈಗ ಮುಗಿಯೋ ಹಂತಕ್ಕೆ ಬಂದಿದೆ. ಮುಂದೆ ಒಂದು ಬ್ಲ್ಯಾಕ್ ಇದೆ, ಯಾವುದು ವಿ ಐ ಪಿ ಬ್ಲ್ಯಾಕು, ಮೂವತ್ತ ನಾಲ್ಕು ರೂಮು ಅಲ್ವಾ, ಮೂವತ್ತ್ನಾಲ್ಕು ರೂಮು. ಅದು ಮುಗಿದ ಮೇಲೆ ನಮ್ಮ
ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ತಿರುಮಲದಲ್ಲಿ ನಿರ್ಮಾಣಗೊಂಡಿರುವ ಮೂವತ್ತಾರು ಕೊಠಡಿಗಳ ವಿಐಪಿ ಬ್ಲಾಕ್ ಕಲ್ಯಾಣಿ ಮತ್ತು ಕರ್ನಾಟಕ ಛತ್ರದ ದೇವಸ್ಥಾನದ ಉದ್ಘಾಟನೆ ಸೆಪ್ಟೆಂಬರ್ನಲ್ಲಿ ನಡೆಯಲಿದೆ. ಮೂವತ್ತಾರು ಸುಸಜ್ಜಿತ ಕೊಠಡಿಗಳ ವಿಐಪಿ ಬ್ಲಾಕ್ ಕಾಮಗಾರಿ ಈಗಾಗಲೇ ಬಹುತೇಕ ಪೂರ್ಣವಾಗಿದೆ. ಅಂತಿಮ ಹಂತದ ಕೆಲಸಗಳು ಪ್ರಗತಿಯಲ್ಲಿವೆ. ಸೆಪ್ಟೆಂಬರ್ ವೇಳೆಗೆ ಪೂರ್ಣಗೊಳ್ಳಲಿದೆ. ಸುಮಾರು ಇನ್ನೂರ ಮೂವತ್ತೆರಡು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಬೇಕಾದ ಅತಿಥಿ ಗೃಹ, ಕಲ್ಯಾಣ ಮಂಟಪ, ವಿಐಪಿ ಕೊಠಡಿಗಳನ್ನು ನಿರ್ಮಿಸಲು ಕಳೆದ ಮೂರು ವರ್ಷಗಳ ಹಿಂದೆ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಹಿಂದಿನ muzrai ಆಯುಕ್ತೆಯಾದಂತಹ ಶ್ರೀಮತಿ ರೋಹಿಣಿ ಸಿಂಧೂರಿರವರು ಆಂಧ್ರದ ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀ ಜಗನ್ಮೋಹನ್ ರೆಡ್ಡಿ ನೇತೃತ್ವದಲ್ಲಿ ಭೂಮಿ ಪೂಜೆ ಮಾಡಲಾಗಿದ್ದು ಸರಿಯಷ್ಟೇ. ಕಾಮಗಾರಿ ವಿಳಂಬದಿಂದ ನಿಗದಿತ ಸಮಯದಲ್ಲಿ ಉದ್ಘಾಟನೆಯಾಗಿರುವುದಿಲ್ಲ. ಆದರೆ ಶ್ರೀ ramalingareddy ಅವರು ಬಂದ ಬಳಿಕವಷ್ಟೇ ಬಹುತೇಕ ಕಾಮಗಾರಿ ಪೂರ್ಣಗೊಂಡಿರುತ್ತದೆ.
ಛತ್ರದ ವಿಐಪಿ ಕೊಠಡಿ ಕಾಮಗಾರಿ ಪೂರ್ಣಗೊಂಡ ಮೇಲೆ ಈ ಉದ್ಘಾಟನೆಗೆ ಸೆಪ್ಟೆಂಬರ್ನಲ್ಲಿ ಆಯೋಜಿಸಲಾಗುವುದು. ಕರ್ನಾಟಕದ cmsiddaramaiah, ಡಿಸಿಎಂ dkshivakumar ಹಾಗೂ ಆಂಧ್ರದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಸೇರಿ ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಸದ್ಯ ಸರ್ಕಾರದ ಕಲ್ಯಾಣ ಮಂಟಪ ಐನೂರು ಆಸನಗಳ ಸಾಮರ್ಥ್ಯವಿರುವ ಹಾಗೂ ಹದಿಮೂರು ಕೊಠಡಿಗಳನ್ನು ಒಳಗೊಂಡ ಕರ್ನಾಟಕದಿಂದ ಬಂದು ತಿರುಮಲದಲ್ಲಿ ಮದುವೆ, ನಾಮಕರಣ ಮೊದಲಾದ ಶುಭ ಸಮಾರಂಭಗಳನ್ನು ಆಯೋಜನೆ ಮಾಡುವ ಭಕ್ತರಿಗೆ ಇದು ಲಭ್ಯವಿರಲಿದೆ. ಮೂರು ಲಕ್ಷದ ಮೂವತ್ತೈದು ಸಾವಿರ ದಿನದ ಬಾಡಿಗೆಯನ್ನು ನಿಗದಿಪಡಿಸಲಾಗಿದೆ. ಶ್ರೀ ಕೃಷ್ಣರಾಜೇಂದ್ರ ಒಡೆಯರ್ ಕಲ್ಯಾಣ ಮಂಟಪ ನಿರ್ಮಾಣ ತಿರುಮಲಕ್ಕೆ ಆಗಮಿಸಿರುವ ಕರ್ನಾಟಕದ ಭಕ್ತರ ಅನುಕೂಲತೆಯತ್ತ ರಾಜ್ಯ ಸರ್ಕಾರ ಕೈಗೊಂಡ ಮತ್ತೊಂದು ಮಹತ್ವದ ಹೆಜ್ಜೆಯಾಗಿದೆ. ಅಂತರ್ಜಾಲದ ಮೂಲಕ ಬುಕಿಂಗ್ ಮಾಡಿಕೊಂಡು ಈ ಸೇವೆಯನ್ನು ಕರ್ನಾಟಕದ ಭಕ್ತರು ಸದುಪಯೋಗ ಪಡಿಸಿಕೊಳ್ಳಬಹುದು. ಕಳೆದ ತಿಂಗಳು ನಡೆದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಕಂದಾಯ ಇಲಾಖೆಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳಾದ ರಾಜೇಂದ್ರ ಕುಮಾರ್ ಕಠಾರಿಯಾ, muzrai ಇಲಾಖೆಯ ಆಯುಕ್ತರಾದ ಎಂವಿ ವೆಂಕಟೇಶ್, ಟಿಟಿಡಿ ಸದಸ್ಯ ನರೇಶ್, ಐಆರ್ಎಸ್ ಕಲ್ಪನಾ ಕಟಾರಿಯಾ ಸೇರಿದಂತೆ ಅನೇಕ ಮುಖಂಡರು ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು. karnataka ಮಹಾಜನತೆ ತಿರುಪತಿಯಲ್ಲಿನ ಈ ಸೇವೆಯನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು. ಶ್ರೀನಿವಾಸನ ಸನ್ನಿಧಿಯಲ್ಲಿ ಮದುವೆ ಮಾಡುವ ಕನಸು ಹೊತ್ತವರು ಈ ಸದವಕಾಶವನ್ನು ಬಳಸಿಕೊಳ್ಳಬಹುದಾಗಿದೆ. ಈ ಕಾರ್ಯಕ್ರಮವು karnataka ಛತ್ರದ ವಿಶೇಷ ಅಧಿಕಾರಿಗಳಾದ ಶ್ರೀ ಕೋದಂಡರಾಮ್ ಹಾಗೂ ಛತ್ರದ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ಕಾರ್ಯಕ್ರಮವನ್ನು ಉತ್ತಮವಾಗಿ ಆಯೋಜಿಸಿ ಯಶಸ್ವಿಗೊಳಿಸುತ್ತಾರೆ. ವೀಕ್ಷಕರೇ, ಈ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ನಮ್ಮ ವಿಎನ್ಎನ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.